ನಮಸ್ತೆ ಕರ್ನಾಟಕ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಹಾಗೆ ನಮ್ಮ Saptha anaga YouTube ಚಾನಲ್ಗೂ ಕೂಡ ಸ್ವಾಗತ. ಹಾಗೆ ಇನ್ನೂ ಯಾರ್ಯಾರು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ತಿದ್ದೀರಾ ಅಲ್ವಾ, ಇದೇನು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಇದು ಒಂದೆಲ್ಗ ಸೊಪ್ಪು ಅಥವಾ ಬ್ರಾಹ್ಮೀ ಸೊಪ್ಪು ಅಂತ ಹೇಳೋಕೆ ಕೂಡ ಕರೀತಾರೆ. ಸೊ ಇದ್ರದ್ದು ಉಪಯೋಗ ಒಂದ ಎರಡ ಅಂತ ಹೇಳೋ ಹಾಗಿಲ್ಲ ನಾವು, ನಿಮಗೆ ಕೆಲವ್ರು ಜನಕ್ಕೆ ಆಲ್ರೆಡಿ ಗೊತ್ತಾಗಿರುತ್ತೆ. ಸೊ ಈ ಒಂದೆಲ್ಗ ಸೊಪ್ಪು ನೆನಪಿನ ಶಕ್ತಿಯನ್ನು ಹೆಚ್ಚಿಸೋದಕ್ಕೆ ತುಂಬ ಸಹಾಯಕ ಮಾಡುತ್ತೆ. ಹಾಗೆ ಮಾನಸಿಕ ಒತ್ತಡ ಮತ್ತು ರಕ್ತದೊತ್ತಡವನ್ನು ನಿಯಂತ್ರಣ ಮಾಡೋದಕ್ಕೂ ಸಹ ಒಂದೆಲ್ಗ ಸೊಪ್ಪು ತುಂಬ ಸಹಾಯ ಮಾಡುತ್ತೆ ಅಂತ ಹೇಳಿ ಹೇಳ್ಬೋದು. ಸೊ ಅದಕ್ಕಾಗಿ ನಾನು ನನ್ನ ಮಗನಿಗೆ ದಿನ ಒಂದೆಲ್ಗ ಸೊಪ್ಪನ್ನು ಪೌಡ್ರು ಮಾಡಿ ಬಿಸಿಲಲ್ಲಿ ಒಣಗಿಸಿ ಪೌಡ್ರು ಮಾಡಿ ಅವನಿಗೆ ಅವನು ಏನು ತಿಂತಾನೋ, ದೋಸೆ ಮಾಡಿದ್ರೆ ದೋಸೆಗಾಗಿರ್ಬೋದು ಅಥವಾ ಸರಿ ಮಾಡಿದ್ರೆ ಸರಿಗಾಗಿರ್ಬೋದು, ಹಾಕಿ ತಿನ್ನಿಸ್ತಾ ಇರ್ತೀನಿ. ಸೊ ಹಾಗೆ ಇದು ಮಕ್ಳಿಗೆ ಮಾತ್ರ ಅಲ್ಲ, ಬಾಣಂತಿಯರಿಗೂ ಕೂಡ ತುಂಬ ಸಹಾಯಕ ಆಗುತ್ತೆ. ಸೊ ಪ್ರೆಗ್ನೆಂಟಲ್ಲಿ ಬಾಣಂತಿಯಲ್ಲಿ ನಮಗೆ ಮಾನಸಿಕ ಒತ್ತಡ ಎಷ್ಟಿರುತ್ತೆ ಅಂತ ಗೊತ್ತು. ಇದ್ದಕ್ಕಿದ್ದಂಗೆ ಕೋಪ ಬರುತ್ತೆ, ಕೋಪ ಕಡಿಮೆ ಆಗುತ್ತೆ, ಮೂಡು ಸ್ವಿಂಗ್ನೆಸ್ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಸೊ ಅದನ್ನೆಲ್ಲ ಕಂಟ್ರೋಲ್ ಮಾಡೋದಕ್ಕೆ ಒಂದೆಲ್ಗ ಸೊಪ್ಪು ತುಂಬ ಸಹಾಯಕ ಆಗುತ್ತೆ. ಮತ್ತು ಮಕ್ಕಳಿಗೆ ಬ್ರೈನ್ ಡೆವಲಪ್ಮೆಂಟ್ಗೂ ಕೂಡ ಒಂದೆಲ್ಗ ಸೊಪ್ಪು ತುಂಬ ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಈ ಸೊಪ್ಪನ್ನು ನಾವೇ ಮನೆ ಮುಂದೆ ಹಾಕೊಂಡಿರೋದ್ರಿಂದ ಒಂದು ವಾರಕ್ಕೆ 15 ದಿನಕ್ಕೆ ಸೊಪ್ಪು ಸಿಗ್ತಾ ಇರುತ್ತೆ, ತುಂಬ ಸಿಗ್ತಾ ಇರುತ್ತೆ. ಸೊ ಆವಾಗ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಅದನ್ನ ಈ ಥರ ಕ್ಲೀನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ಪೌಡ್ರು ಮಾಡಿ ಇಟ್ಕೋತೀನಿ. ಸೊ ಯಾವಾಗ ಬೇಕೋ ಆವಾಗ ನಾವು ಯೂಸ್ ಮಾಡ್ಕೋತಾ ಇರ್ತೀವಿ. ಇದನ್ನ ಸ್ವಲ್ಪ ಚೆನ್ನಾಗಿ ತೊಳಿಬೇಕು, ಯಾಕೆಂದರೆ ಇದು ಮಣ್ಣಲ್ಲಿ ಬಿಡೋದ್ರಿಂದ ನಮ್ಮ ಮನೇಲಿರುವಂಥದ್ದು ಸ್ವಲ್ಪ ನೆಲಕ್ಕೆ ಕಚ್ಚಿದಂಗೆ ಬಿಟ್ಟಿರುತ್ತೆ. ಸೊ ಅದಕ್ಕೋಸ್ಕರ 2 ಸರಿ 3 ಸರಿ ತೊಳೆದು ಅದನ್ನ ನೋಡಿ ಈ ಥರ ಒಣಗಿಸ್ಕೊತಾ ಇದ್ದೀನಿ. ಮತ್ತು ಇದ್ರ ಜೊತೆ ನಾನು ಬಿಳಿ ದಾಸವಾಳದ ಹೂವನ್ನ ಕೂಡ ಬಳಸ್ತೀನಿ, ಏಕೆಂದರೆ ಇದು ವೈಟ್ ಬ್ಲಡ್ ಸೆಲ್ಸ್ನ ಇಂಪ್ರೂವ್ ಮಾಡೋದಕ್ಕೆ ನಮಗೆ ಸಹಾಯ ಮಾಡುತ್ತೆ. ಸೊ ಬಿಳಿ ದಾಸವಾಳದ ಹೂವು ಎಷ್ಟು ಔಷಧಿ ಗುಣ ಹೊಂದಿದೆ ಅಂತ ನಿಮಗೂ ಆಲ್ರೆಡಿ ಗೊತ್ತು ಅಲ್ವಾ. ಸೊ ಅದಕ್ಕೆ ನಾನು ಅದನ್ನು ಕೂಡ ಉಪಯೋಗಿಸ್ತಿದ್ದೀನಿ. ಸೊ ಅದನ್ನು ಸಹ ಒಣಗೋಕೆ ಇಟ್ಟಿದ್ದೀನಿ. ಅದಾದ ನಂತರ ಕ್ಯಾರೆಟ್ ಹಲ್ವ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ನಾವು ಕ್ಯಾರೆಟ್ ಹಲ್ವಾಗೆ ಯಾವಾಗಲೂ ಕೂಡ ಸಕ್ಕರೆನ ಯೂಸ್ ಮಾಡೋದಿಲ್ಲ, ಬೆಲ್ಲನ ಯೂಸ್ ಮಾಡಿ ಕ್ಯಾರೆಟ್ ಹಲ್ವಾನ ಮಾಡ್ತಾಯಿರ್ತೀವಿ. ಸೊ ನನ್ನ ಕೈಲಿ ತುರಿಯೋಕ್ಕಾಗಲ್ಲ ಅಂತ ಹೇಳಿ ನಾನು ನಮ್ಮ ಅಪ್ಪನಿಗೆ ತುರ್ಕೊಡು ಅಂತ ಕೇಳಿದೆ. ಅದಕ್ಕೆ ಅಪ್ಪಾಜಿ ಇಲ್ಲಿ ಕ್ಯಾರೆಟ್ನ ತುರಿತಾ ಇದ್ದಾರೆ. ಸೊ ನಾನು ಕ್ಯಾರೆಟ್ ಹಲ್ವ ಮಾಡೋದಕ್ಕೆ ಯೂಸ್ ಮಾಡ್ತಿರುವಂಥ ಇಂಗ್ರೀಡಿಯೆಂಟ್ಸ್ ಬಂದು ಕ್ಯಾರೆಟ್, ಬೆಲ್ಲ, ತುಪ್ಪ, ಏಲಕ್ಕಿ, ಹಾಲು. ಅಷ್ಟರಲ್ಲಿ ನನ್ನ ಮಗ ಆಟ ಆಡ್ತಾಯಿದ್ದ, ತಂಗಿ ಪಾಪುನ ತೂಗ್ತೀನಿ ಅಂತ ಹೇಳಿ ಇಮ್ಯಾಜಿನ್ ಮಾಡಿಕೊಂಡು ಅಲ್ಲಿಗೊಂದು ಗೊಂಬೆ ಇಟ್ಟು ತೂಗ್ತಾ ಇದ್ದಾನೆ ನೋಡಿ, ತಂಗಿ ಪಾಪುನಂತೆ ಅದು. ಸೊ ಅದನ್ನು ತೂಗ್ತಾ ಇದ್ದ. ಅದನ್ನು ಹಾಗೆ ಸುಮ್ಮನೆ ಒಂದು ಕ್ಲಿಪ್ನ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಸೊ ಕ್ಯಾರೆಟೆಲ್ಲ ತುರಿದಾದ್ಮೇಲೆ ಒಂದು ಬಾಣಲಿಗೆ ಒಂದು 8 ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ನಾನು ಒಂದು 4 ಕ್ಯಾರೆಟ್ ತೊಗೊಂಡಿದ್ದೆ ಅಷ್ಟೇ, ಒಂದು ದಿನಕ್ಕಾಗೋಷ್ಟು ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ತುಪ್ಪಕ್ಕೆ ಡೈರೆಕ್ಟಾಗಿ ಕ್ಯಾರೆಟ್ನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಕ್ಯಾರೆಟ್ ತುಂಬ ತುಂಬ ಲೋ ಫ್ಲೇಮಲ್ಲಿ ಹಾಕ್ಕೊಳ್ಳಿ. ಕ್ಯಾರೆಟ್ ತುಂಬ ಚೆನ್ನಾಗಿ ಬೇಯಬೇಕು ನೋಡಿ, ಅದು ಕೈ ಆಡ್ತಾನೆ ಇರಬೇಕು, ಇಲ್ಲಾಂದರೆ ತಳ ಸೀಯುತ್ತೆ. ಅದಕ್ಕೋಸ್ಕರ ಕೈ ಆಡ್ತಾಯಿದ್ದೆ. ಒಂದು ಹಾಫ್ ಆನ್ ಅವರಷ್ಟು ಸಣ್ಣ ಉರಿ ಹಾಕ್ಕೊಂಡು ನಾನು ಇದನ್ನ ಫ್ರೈ ಮಾಡಿದ್ದೀನಿ. ಸೊ ಇದೆಲ್ಲ ಫ್ರೈ ಆದಮೇಲೆ ಬೆಲ್ಲನ ಪುಡಿ ಮಾಡಿಟ್ಕೊಂಡಿದ್ದೀನಿ, ಮತ್ತು ಏಲಕ್ಕಿನ ಪುಡಿ ಮಾಡಿಟ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಹಾಲು ಸೇರಿಸ್ಕೋತಾ ಇದ್ದೀನಿ. ಸೊ ಹಾಲೆಲ್ಲ ಸೇರಿಸ್ಕೊಂಡು ಆದಮೇಲೆ ಸೊ ಅದಕ್ಕೆ ಬೆಲ್ಲ ಮತ್ತು ಏಲಕ್ಕಿ ಪುಡಿ ಡೈರೆಕ್ಟಾಗಿ ನಾನು ಹಾಕೋತಾ ಇದ್ದೀನಿ. ಬೆಲ್ಲ ಎಲ್ಲ ಹಾಲಲ್ಲಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಏನು ತೊಂದರೆ ಇಲ್ಲ. ನಾನಿಲ್ಲಿ ದ್ರಾಕ್ಷಿ, ಗೋಡಂಬಿ, ಡ್ರೈ ಫ್ರೂಟ್ಸ್ನ ಸ್ಕಿಪ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ನಾನು ಆಲ್ರೆಡಿ ಮಾರ್ನಿಂಗ್ ತಿಂತಾ ಇರ್ತೀನಿ, ಇದಕ್ಕೂ ಏನು ಬೇಡ ಅವಶ್ಯಕತೆ ಇಲ್ಲ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಾನು ಹಾಕ್ಕೊಂಡಿಲ್ಲ. ಬಟ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ನೀವು ಹಾಕ್ಕೊಳ್ಳಿ. ಇದಕ್ಕೆ ಕೋವಾ ಕೂಡ ಹಾಕೋತಾರೆ, ಇಲ್ಲ ಪನ್ನೀರನ್ನ ಪುಡಿ ಮಾಡಿ ಕೂಡ ಹಾಕ್ತಾರೆ. ನನಗಿಷ್ಟ ಇಲ್ಲ, ಅದಕ್ಕೆ ನಾನು ಹಾಕಿಲ್ಲ. ನಿಮಗಿಷ್ಟ ಇದ್ದರೆ ಆಪ್ಷನಲ್ಲು, ಇಷ್ಟ ಇದ್ದರೆ ಹಾಕೋಬೋದು ಕೋವಾನ. ನೋಡಿ, ಚೆನ್ನಾಗಿ ಕುದ್ದು ಅದು ಬೆಂದಾದಮೇಲೆ ಈ ಥರ ಆಗುತ್ತೆ. ಸೊ ಕ್ಯಾರೆಟ್ ಹಲ್ವ ರೆಡಿ ಆಯಿತು, ಅದನ್ನ ತಿಂದೆ. ಅಷ್ಟರಲ್ಲಿ ಬಿಸಿಲಿಗೆ ಇದೆಲ್ಲ ಪೌಡ್ರಾಗಿತ್ತು ನೋಡಿ. ಒಂದೆಲ್ಗ ಸೊಪ್ಪು ಇದು ನಾನು ತೋರಿಸ್ತಾ ಇರೋದು, ಚೆನ್ನಾಗಿ ಒಣಗಿದೆ. ಇದು ಮಾರನೇ ದಿನದ ವೀಡಿಯೋ. ಸೊ ಜೊತೆಗೆ ನಾನು ಸ್ವಲ್ಪ ಒಣಗನೆ ಸೊಪ್ಪನ್ನು ಕೂಡ ಒಣಗಿಸಿದ್ದೆ. ಒಂದೆಲ್ಗ ಸೊಪ್ಪು, ಒಣಗನೆ ಸೊಪ್ಪು, ಪಾಲಕ್ ಸೊಪ್ಪು ಮತ್ತು ದಾಸವಾಳದ ಎಲೆಗಳನ್ನು ಒಣಗಿಸ್ಕೊಂಡಿದ್ದೆ. ಸೊ ನಾನು ಮುಂದಿನ ವೀಡಿಯೋಗಳಲ್ಲಿ ಇದನ್ನ ಯಾವ ಥರ ಪುಡಿ ಮಾಡಿ ನಾನು ಯೂಸ್ ಮಾಡ್ತೀನಿ, ಅಥವಾ ಸರಿ ನನ್ನ ಪಾಪು ಸರಿ ಪೌಡ್ರಿಗೆ ಮಿಕ್ಸ್ ಮಾಡ್ತೀನಿ, ಮತ್ತು ನಾನು ಗಂಜಿ ಕೂಡ ಕುಡಿತೀನಿ, ಅದಕ್ಕೆ ಹೇಗೆ ನಾನು ಕೂಡ ಕುಡಿತೀನಿ, ಇದನ್ನ ಹೇಗೆ ಮಿಕ್ಸ್ ಮಾಡ್ತೀನಿ ಅಂತ ಹೇಳ್ತೀನಿ.